ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ಧರ್ಮಸ್ಥಳದಲ್ಲಿ ದಿನಕ್ಕೊಂದು ತಿರುವುಗಳು ಸಿಗ್ತಾ ಇರುವಂಥದ್ದು, ಕ್ಷಣಕ್ಕೊಂದು ಸಂಚಲನವನ್ನು ಮೂಡ್ತಾ ಇರುವಂಥದ್ದು. ಹಾಗಾಗಿ ಈ ದಿನ ಮತ್ತೊಂದು ಅವಶೇಷಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿ ಖಚಿತವಾಗಿರುವಂಥದ್ದು. ಅಂದರೆ ಇವತ್ತಿನ ದಿನ ಏನಿದೆ, 7ನೇ ದಿನ 11ನೇ ಸ್ಪಾಟನ್ನು ಉತ್ಖನನ ಮಾಡಬೇಕಾಗಿತ್ತು, ಉತ್ಖನನ ಪ್ರಕ್ರಿಯೆಗಳು ನಡೀಬೇಕಾಗಿತ್ತು. ಆದರೆ ಯಾವುದೇ ರೀತಿಯಂಥ ಉತ್ಖನನ ಪ್ರಕ್ರಿಯೆ 11ನೇ ಸ್ಪಾಟ್ನಲ್ಲಿ ನಡೀಲಿಲ್ಲ. ಅದರ ಮೇಲ್ಭಾಗದ ಎತ್ತರದ ಪ್ರದೇಶಕ್ಕೆ ಭೀಮಾ SIT ತಂಡವನ್ನು ಕರೆದುಕೊಂಡು ಹೋದ. ಅಲ್ಲಿ ನಾನು ನಿಮಗೆ ಸಾಕ್ಷಿಗಳನ್ನು ಕೊಡ್ತೇನೆ. ಒಂದಷ್ಟು ಅಂದರೆ ನಾನು ಈ ಹಿಂದೆ ಮಾಡಿದಂಥ ಮಾರ್ಕ್ಗಳಲ್ಲಿ ಒಂದಷ್ಟು ಬದಲಾವಣೆ ಇದೆ. ಯಾಕಂತ ಹೇಳಿದರೆ ಈ ಒಂದು ಸ್ಥಳವನ್ನು ಬಿಟ್ಟು ನನಗೆ ಒಂದಷ್ಟು ವರ್ಷಗಳಾಗಿರೋದ್ರಿಂದ ಸ್ವಲ್ಪ ಅದಲು ಬದಲು ಆಗಿರುವಂಥ ಸಾಧ್ಯತೆಗಳಿದೆ. ನನ್ನ ನೆನಪಿನ ಶಕ್ತಿಯಲ್ಲೂ ಕೂಡ ಒಂದಷ್ಟು ಆ ಕಡೆ ಈ ಕಡೆ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾನು ಮಾಡಿರುವಂಥ ಪಾಯಿಂಟ್ ಏನಿತ್ತು, 11ನೇ ಪಾಯಿಂಟ್ ಅಂತ ಏನು ಮಾಡಿದ್ದು, ಆ ಪಾಯಿಂಟ್ನಲ್ಲಿ ಈಗ ಏನು ನೀವು ಉತ್ಖನನ ಪ್ರಕ್ರಿಯೆ ಮಾಡಿದರೆ ಶವ ಮೃತದೇಹಗಳ ಅವಶೇಷಗಳು ಸಿಗೋದು ಡೌಟ್. ಅದರ ಬದಲಾಗಿ ಮೇಲುಗಡೆ ಅಂದರೆ ಎತ್ತರದ ಪ್ರದೇಶ ಏನಿದೆ, ಬಂಗ್ಲಾಗುಡ್ಡದ ಎತ್ತರದ ಪ್ರದೇಶದಲ್ಲಿ ಖಂಡಿತವಾಗಿ ನಿಮಗೆ ಸಾಕ್ಷ್ಯವನ್ನು ಹುಡುಕಿ ಕೊಡ್ತೇನೆ, ತೋರಿಸುತ್ತೇನೆ ಅಂತೇಳಿ SIT ಅಧಿಕಾರಿನ ಕರ್ಕೊಂಡು ಹೋಗಿದ್ದ. ಆತ ಹೇಳಿದಂತೆ ಆತ ಆ ಎಲ್ಲ ಅಧಿಕಾರಿಗಳನ್ನು ಮೇಲಿನ ಜಾಗಕ್ಕೆ ಅಂದರೆ ಎತ್ತರದ ಪ್ರದೇಶಕ್ಕೆ ಕರೆದುಕೊಂಡು ಹೋದ ಮೇಲೆ ಅಲ್ಲಿ ಅವಶೇಷಗಳು ಸಿಕ್ಕಿರುವಂಥದ್ದು. ಅದು ಮಾನವನ ಅವಶೇಷಗಳೇ ಅನ್ನೋದು ಮೇಲ್ನೋಟಕ್ಕೆ ಕನ್ಫರ್ಮ್ ಆಗಿರುವಂಥದ್ದು. ಹಾಗಾಗಿ ಅವುಗಳನ್ನು ಒಂದು ಕಡೆ ಸಂರಕ್ಷಣೆ ಮಾಡುವಂಥ ಕೆಲಸ ನಡ್ತಿದೆ. ನಾನು ನಿಮಗೆ ಆ ಒಂದು ಸ್ಥಳದಲ್ಲೇ ಇರುವಂಥದ್ದು ನಿಮಗೆ ನೀವು ನೋಡ್ಬೋದು. 11ನೇ ಸ್ಪಾಟ್ ಅನ್ನುವಂಥದ್ದು ಏನಿತ್ತು, ನನ್ನ ಎದುರುಗಡೆ ಕಾಣುವಂಥ ಗ್ರೀನ್ ನೆಟ್ಟೇನು ಹಾಕಿದ್ದಾರೆ, ಇದರ ಮೇಲ್ಭಾಗದ ಪ್ರದೇಶ ಒಂದು 10 ಅಡಿ ಎತ್ತರದ ಪಕ್ಕದಲ್ಲಿರುವಂಥ ಪ್ರದೇಶವನ್ನು 11ನೇ ಸ್ಪಾಟ್ ಅಂತೇಳಿ ಮಾರ್ಕ್ ಮಾಡಲಾಗಿತ್ತು. ಆದರೆ ಅಲ್ಲಿಗೆ ಮೊದಲು ಉತ್ಖನನ ಪ್ರಕ್ರಿಯೆ ಮಾಡಲಿಕ್ಕೆ ಅಲ್ಲಿಗೆ ಎಲ್ಲರೂ ಕೂಡ ಬಂದಿದ್ದರು. ಆದರೆ ಆ ಒಂದು ಸಂದರ್ಭದಲ್ಲಿ ಬೇಡ, ಇಲ್ಲಿಂದ ಮೇಲೆ ಹೋಗೋಣ ಅಂತೇಳಿ SIT ತಂಡದ ಅಧಿಕಾರಿಗಳನ್ನು ಭೀಮಾ ಕರ್ಕೊಂಡು ಹೋದ. ಅಂದರೆ ಅಲ್ಲಿಂದ ಮತ್ತೆ ಒಂದು 50 ಮೀಟರ್ ಎತ್ತರದ ಪ್ರದೇಶದಲ್ಲಿ ಆ ಒಂದು ಜಾಗ ಇರುವಂಥದ್ದು. ಅಲ್ಲಿ ಇದೀಗ ಸಾಕ್ಷಿಗಳು ಅಂದರೆ ಅಸ್ಥಿ ಪಂಜರಗಳು ಗೋಚರವಾಗಿರುವಂಥದ್ದು. ಹಾಗಾಗಿ ಇವತ್ತಿನ ದಿನ ಏನಿದೆ ಒಂದು ರೀತಿಯಾಗಿ ಭೀಮನ ದಿನ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಕಳೆದ ಒಂದಷ್ಟು ಪ್ರಕ್ರಿಯೆಗಳನ್ನು ನೋಡಿದರೂ ಕೂಡ ನಿಮಗೆ ಅಂದಾಜಾಗ್ಬೋದು, 1ರಿಂದ 5ರವರೆಗೆ ಯಾವುದೇ ರೀತಿಯಾದಂಥ ಸಾಕ್ಷ್ಯ ಆಧಾರಗಳು ಸಿಕ್ಕಲಿಲ್ಲ. ಕೊನೆಗೆ 6ನೇ ಪಾಯಿಂಟ್ನಲ್ಲಿ ಒಂದಷ್ಟು ಮೂಳೆಗಳು, ಅಸ್ಥಿಪಂಜರಗಳು ಸಿಕ್ಕಿದ್ದು. ಹಾಗಾಗಿ ಅವಾಗ ಭೀಮನ ಬಗ್ಗೆ ಒಂದಷ್ಟು ಹೆಚ್ಚಿಗೆ ನಂಬಿಕೆ ಜನರಿಗೆ ಬರಲಿಕ್ಕೆ ಶುರುವಾಯಿತು. ಆ ಬಳಿಕ 7, 8, 9, 10 ಈ ಸ್ಪಾಟ್ಗಳಲ್ಲಿ ಯಾವುದೇ ರೀತಿಯಾದಂಥ ಸಾಕ್ಷ್ಯ ಆಧಾರಗಳು ಸಿಕ್ಕಲಿಲ್ಲ. ಹಾಗಾಗಿ ಮತ್ತೆ ಭೀಮಾ ಹೇಳ್ತಿರುವಂಥದ್ದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನುವಂಥ ವಿಚಾರ ಕೂಡ ಮುನ್ನೆಲೆಗೆ ಬಂದಿತ್ತು. ಒಂದಷ್ಟು ಚರ್ಚೆಗಳು ಆಗ್ತಾ ಇತ್ತು. ಈ ಬಗ್ಗೆ ಪರ ಮತ್ತು ವಿರೋಧ ಅಭಿಪ್ರಾಯಗಳು ಕೂಡ ಕೇಳಿ ಬರ್ತಾ ಇದ್ದು. ಇದೀಗ 11ನೇ ಸ್ಪಾಟ್ನ ಮೇಲ್ಭಾಗದಲ್ಲಿ ಇರುವಂಥ ಒಂದು ಸ್ಥಳದಲ್ಲಿ ಮತ್ತೆ ಮಾನವನ ಅಸ್ಥಿಪಂಜರ ಪತ್ತೆಯಾಗಿರುವಂಥದ್ದು. ಅವುಗಳನ್ನು ಸಂರಕ್ಷಣೆ ಮಾಡುವಂಥ ಕೆಲಸ ಏನಿದೆ ಅದು ಕೂಡ ಇದೀಗ ಆಗ್ತಾ ಇರುವಂಥದ್ದು. ಯಾವಾಗ ಈ ಒಂದು ವಿಚಾರ ಗೊತ್ತಾಯಿತು. ಹಾಗಾಗಿ ತುಂಬ ಜನ ಈ ಒಂದು ಸ್ಥಳಕ್ಕೆ ಬರ್ತಾ ಇದ್ದಾರೆ. ಅಂದರೆ ಒಂದು ಕಡೆ ಸಾಕ್ಷಿಗಳನ್ನು ಹುಡುಕುವ ಕೆಲಸ ಆಗ್ತಾ ಇದ್ದರೆ ಅದರ ಬಗ್ಗೆ ಕುತೂಹಲ ಕೂಡ ಜನರಲ್ಲಿ ಇರುವಂಥದ್ದು. ಸೊ ಹಾಗಾಗಿ ನೀವು ನೋಡ್ತಾ ಇರ್ಬೋದು, ತುಂಬ ಕಡೆಯಿಂದ ಒಂದಷ್ಟು ಇಲ್ಲಿಗೆ ಸ್ಥಳೀಯರು ಇರ್ಬೋದು, ಅದರ ಜೊತೆಗೆ ಇದೇ ಪಕ್ಕದಲ್ಲೇ ಏನೊಂದು ನೇತ್ರಾವತಿಯ ಸ್ನಾನಘಟ್ಟ ಇರೋದ್ರಿಂದ ಹೊರಗಡೆಯಿಂದ ಬಂದಂಥ ಒಂದಷ್ಟು ಭಕ್ತರು ಕೂಡ ಇಲ್ಲಿ ಬಂದು ಒಂದು ರೀತಿಯಾಗಿ ಬೆರಗುಗಣ್ಣಿನಿಂದ ಈ ಎಲ್ಲ ವಿದ್ಯಮಾನಗಳನ್ನು ನೋಡ್ತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ರಸ್ತೆಯ ಎರಡೂ ಬದಿಗಳಲ್ಲೂ ಕೂಡ ನಿಂತುಕೊಂಡು ಈ ರೀತಿ ಏನಾಗ್ತಾ ಇದೆ ಅನ್ನುವಂಥ ವಿಚಾರಗಳನ್ನು ನೋಡ್ತಾ ಇರುವಂಥ ದೃಶ್ಯಗಳನ್ನು ಕೂಡ ನಿಮಗೆ ಕಾಣ ಸಿಗ್ತಿರುವಂಥದ್ದು. ಇನ್ನೊಂದು ಕಡೆ ಮಾಧ್ಯಮದವರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಇರುವಂಥದ್ದು, ಎಲ್ಲವನ್ನು ಕೂಡ ಚಿತ್ರೀಕರಣ ಮಾಡ್ತಿರುವಂಥದ್ದು. ಸೊ ಎದುರುಗಡೆ ಕಾಣ್ತಿರುವಂಥ ವೆಹಿಕಲ್ ಏನಿದೆ, ಆ ವೆಹಿಕಲೇ ಪ್ರತಿದಿನ ಭೀಮ ಬಂದು ಮತ್ತು ಆತನನ್ನು ಇಲ್ಲಿಂದ ಬಂದು ಬಿಟ್ಟ ನಂತರ ಮತ್ತೆ ಇಲ್ಲಿಂದ ಕರೆದುಕೊಂಡುವಂಥ ವೆಹಿಕಲ್ ಅದಾಗಿದೆ. ಹಾಗಾಗಿ ಆ ಒಂದು ವೆಹಿಕಲಿನ ಹಿಂದೆ ಮುಂದೆ ಸೂಕ್ತವಾದಂಥ ಪೊಲೀಸ್ ಭದ್ರತೆಯನ್ನು ಕೂಡ ನೀಡ್ತಾ ಇರುವಂಥದ್ದು. ಅದರ ಜೊತೆಗೆ ಈ ಸ್ಥಳದಲ್ಲೂ ಕೂಡ ನೀವು ಆ ಒಂದು ಸಾಕಷ್ಟು ಸಂಖ್ಯೆಯಲ್ಲಿ ನೀವು ನೋಡ್ತಾ ಇರ್ಬೋದು ಪೊಲೀಸ್ ಭದ್ರತೆಯನ್ನು ಹಾಕಿದ್ದಾರೆ. ಹಾಗಾಗಿ ತುಂಬ ಫೋರ್ಸ್ ಕೂಡ ಇಲ್ಲೇ ಇರುವಂಥದ್ದು. ಏನಿಲ್ಲ ಅಂತ ಹೇಳಿದ್ರೆ ಒಂದು 30ರಿಂದ 40 ಜನ ಏನಿದ್ದಾರೆ ಇದೇ ಒಂದು ಸ್ಥಳದಲ್ಲಿ ಈ ರಸ್ತೆ ಪಕ್ಕದಲ್ಲೇ ಅವರೆಲ್ಲರೂ ಕೂಡ ನಿಂತುಕೊಂಡು ಇಲ್ಲಿ ಯಾವ ಯಾವ ರೀತಿಯ ವಿದ್ಯಮಾನಗಳು ನಡೆಯುತ್ತೆ ಅವೆಲ್ಲವನ್ನು ಕೂಡ ವಾಚ್ ಮಾಡ್ತಿರುವಂಥದ್ದು. ಹಾಗಾಗಿ ಅಂದರೆ ಎಲ್ಲೋ ಒಂದು ಕಡೆ ಯಾವುದೇ ರೀತಿಯಲ್ಲೂ ಕೂಡ ಭದ್ರತಾ ಲೋಪ ಆಗಬಾರ್ದು ಅಂತ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ದೊಡ್ಡ ಮಟ್ಟದ ಒಂದು ಭದ್ರತೆಯನ್ನು SITಯ ಅಧಿಕಾರಿಗಳೇನಿದ್ದಾರೆ ಭೀಮನಿಗೆ ಕೊಟ್ಟಿರುವಂಥದ್ದು. ಒಟ್ಟಿನಲ್ಲಿ ಈ ದಿನ ಏನಿದೆ ಅಂದರೆ 7ನೇ ದಿನ ಆ 11ನೇ ಸ್ಪಾಟ್ನಲ್ಲಿ ಉತ್ಖನನ ಪ್ರಕ್ರಿಯೆ ಏನಿತ್ತು ಅದು ನಡೆಯಬೇಕಾಯಿತು. ಆದರೆ 11ನೇ ಸ್ಪಾಟ್ನಲ್ಲಿ ಉತ್ಖನನ ಪ್ರಕ್ರಿಯೆಯನ್ನು ನಡೆಸೋದು ಬೇಡ, ಅದರ ಮೇಲ್ಗಡೆ ಇರುವಂತಹ ಜಾಗ ಏನಿದೆ, ಎತ್ತರದ ಪ್ರದೇಶ ಏನಿದೆ, ಆ ಎತ್ತರದ ಪ್ರದೇಶದಲ್ಲಿ ನಾನು ನಿಮಗೆ ಸಾಕ್ಷಿಗಳನ್ನು ಹುಡುಕಿ ಕೊಡ್ತೀನಿ ಅಂತ ಹೇಳ್ಕೊಂಡು ಭೀಮ ಕರ್ಕೊಂಡು ಹೋಗಿದ್ದ. ಭೀಮನ ಮಾತಿನಂತೆ ಇವತ್ತು ಒಂದು ರೀತಿಯಾಗಿ ಭೀಮನ ದಿನ ಆಗಿದೆ. ಆತ ಹೇಳಿದಂತೆ ಅಲ್ಲಿರುವಂತಹ ಎತ್ತರದ ಪ್ರದೇಶದಲ್ಲಿ ಸಾಕ್ಷಿಗಳನ್ನು ಹುಡುಕಿ ಕೊಟ್ಟಿದ್ದಾನೆ. ಎಸ್, ನಿಮಗೆ ಒಂದಷ್ಟು ಗೊಂದಲ ನನ್ನಲ್ಲೂ ಕೂಡ ಇದೆ. ಈ ಸ್ಥಳದಿಂದ ಹೊರಗಡೆ ಹೋಗಿ ಸಾಕಷ್ಟು ಸಮಯ ಆಗಿದೆ. ಆ ಹಿನ್ನೆಲೆಯಲ್ಲಿ ಒಂದಷ್ಟು ನೆನಪಿನ ಶಕ್ತಿ ಇರ್ಬೋದು ಅಥವಾ ಸ್ಥಳದ ಪರಿಚಯ ಕೂಡ ನನಗೆ ಇಲ್ದಂತಾಗಿದೆ. ಅಂದರೆ ಎಕ್ಸಾಕ್ಟ್ ಇದೇ ಪ್ಲೇಸಲ್ಲಿ ಇದೇ ಅನ್ನುವಂಥದ್ದು ಒಮ್ಮೊಮ್ಮೆ ನಾನು ನನ್ನ ಅಂದಾಜೇನಿತ್ತು ಆ ಅಂದಾಜು ತಪ್ತಾ ಇದೆ ಅನ್ನುವಂಥ ಮಾತನ್ನು ಭೀಮ ಹೇಳಿರುವಂಥದ್ದು. ನೋಡೋಣ ಮುಂದಿನ ಕ್ಷಣಗಳಲ್ಲಿ, ಮುಂದಿನ ದಿನಗಳಲ್ಲಿ ಅಂದರೆ ಯಾವ್ಯಾವ ಅಪ್ಡೇಟ್ಗಳು ಆಗುತ್ತೆ ಅನ್ನುವಂಥದ್ದು. ಅಂದರೆ 11ನ್ನು ಅಗೆಯುವಂಥ ಸ್ಪಾಟ್ ನಂಬರ್ 6 ಏನಿದೆ ಅದನ್ನು ಅಗೆಯುವಂಥ ಪ್ರಕ್ರಿಯೆ ಇನ್ನೂ ಕೂಡ ಆಗಿಲ್ಲ. ಮತ್ತೆ ಈ ಒಂದು ಸ್ಪಾಟನ್ನು ಅಗೆದ ಬಳಿಕ ಅಂದರೆ ಇವತ್ತು ಯಾವ ಸ್ಥಳದಲ್ಲಿ ಉತ್ಖನನ ಪ್ರಕ್ರಿಯೆ ಆಯಿತು, ಅದಾದ ಬಳಿಕ 11ನ್ನು 12 ಮತ್ತು 13 ಈ ಒಂದು 3 ಸ್ಪಾಟ್ಗಳನ್ನು ಅಗೀತಾರೆ ಅಥವಾ 11ನ್ನು ಬಿಟ್ಟು ಸ್ಕಿಪ್ ಮಾಡಿ 12 ಮತ್ತು 13 ಈ ಪಾಯಿಂಟ್ ಏನಿದೆ ಇವುಗಳನ್ನು ಮಾತ್ರ ಅಗೀತಾರೆ. ಎಲ್ಲ ಅಪ್ಡೇಟ್ಗಳನ್ನು ನಿಮಗೆ ಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.comನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.